ಈಗ TEM course ಅಂತ ತಗೊಂಡ್ರೆ ನಿಮಗೆ ಅದ್ರೊಳಗೆ ಕ್ಯೂರಿಯಾಸಿಟಿ ಇದೆ, ಏನೇನು ಸಬ್ಜೆಕ್ಟ್ ಕವರ್ ಆಗುತ್ತೆ, TEM ಮಾಡೋದ್ರಿಂದ ನನಗೆ ಏನು ಪ್ರಯೋಜನ ಆಗುತ್ತೆ ಅಂತ ಸುಮಾರು ಜನ ನನ್ನನ್ನು ಕ್ವಶನ್ ಕೇಳಿದ್ದೀರಾ. ನನ್ನ ಸರ್ಗೆ ಆ ಕ್ವಶನ್ಗೆ ಆನ್ಸರ್ ಮಾಡಕ್ಕೆ ಹೇಳ್ತೀನಿ. ಸರ್, ಏನು ಪ್ರಯೋಜನ ಅಂತ ಕೇಳ್ತಾರೆ.
TEM. ಸೊ ಇದೊಂದು BasavaAcuAcademy intellectual property, Basava Academy ಆಸ್ತಿ ಇದು.
ಹೌದು.
ಓಕೆ, ಆದ್ರೂ ಈ ಆಸ್ತಿನ ನಮ್ಮ ಹತ್ರ ಇಟ್ಕೋತಾ ಇಲ್ಲ, ಇದನ್ನು ಹಂಚ್ತಾ ಇದ್ದೀವಿ.
ಕೆಲವ್ರು ಕೇಳ್ತಾರೆ, ನೀವು ಏನು ರಿಸರ್ಚ್ ಮಾಡ್ತೀರಾ, ಅದಷ್ಟೂ ಎಲ್ಲ ಯೂಟ್ಯೂಬಲ್ಲಿ ಹಾಕ್ತೀರಾ, ಕ್ಲಾಸ್ನ ಎಲ್ಲನೂ ಏನು ರಿಸರ್ಚ್ ಮಾಡ್ತೀರಾ, ಅದ್ರ ಬಗ್ಗೆ ಎಲ್ಲನೂ ಫುಲ್ ಡೀಟೇಲಾಗಿ ಕೊಡ್ತೀರಾ, ನೀವು ಯಾಕೆ ಅದನ್ನು ಏನಂತಾರೆ ಅಂದರೆ ಹೋಲ್ಡ್ ಮಾಡಿ ಇಟ್ಕೊಳ್ಳಲ್ಲ, ನೀವು ಬರೋ ಪೇಷಂಟಿಗೆ ಅಷ್ಟೇ ಟ್ರೀಟ್ ಮಾಡ್ಬೋದು, ನೀವು ಇಷ್ಟು ಜನ ಕಳ್ಸಿದ್ರೆ ನಿಮಗೆ ಏನು ಅದರಿಂದ ಲಾಭ ಅಂತಲೂ ಕೂಡ ಕೇಳ್ತಾರೆ ಸರ್ ಸುಮಾರು ಜನ.
ಕೇಳ್ತಾರೆ. ಇವಾಗ ನನಗೆ ಪೇಷಂಟಿಗೆ ಟ್ರೀಟ್ ಮಾಡೋದೇ ಮೈಂಡಲ್ಲಿ ಇದ್ದಿದ್ದರೆ ನಾನು ನನ್ನ ಹತ್ರನೇ ಇಟ್ಕೋತಿದ್ದೆ, ಯಾರಿಗೆ ಹೇಳ್ಕೊಡ್ತಿದ್ದಿಲ್ಲ. ಓಕೆ, ನಾನು ಇನಿಷಿಯಲ್ ಆಫ್ my ಕೆರಿಯರಲ್ಲಿ ದಿನ 20-30 ಪೇಷಂಟ್ ನೋಡ್ತಾಯಿದ್ದೆ. ಆಮೇಲೆ 100 ಪೇಷಂಟ್ ನೋಡ್ತಾಯಿದ್ವಿ, 200 ಪೇಷಂಟ್. ಇತ್ತೀಚೆಗೆ we are per day
400 cross ಆಗಿದೆ ಪರ್ ಡೇ.
200, 300 ಎಷ್ಟೋ ಜನ ನೋಡ್ತೀವಿ. ಎಷ್ಟು ನೋಡೋಕ್ಕಾಗತ್ತೆ? ಒಂದೊಂದು ಸರ್ತಿ ನಮಗೆ ಸಾಕನ್ಸ್ಬಿಡ್ತೈತೆ. We cannot see. ಒಂದು ಓಕೆ, ನಾನು ಟ್ರೀಟ್ಮೆಂಟ್ ಕೊಡಬೇಕು, ಅವರು ವಾಪಸ್ ಬಂದು ಹೇಳ್ತಾರಲ್ಲ ನನಗೆ ಅದು ವಾಸಿ ಆಯ್ತು ಅಂತ, ಅದೊಂದು ಕಿಕ್ ಕೊಡುತ್ತೆ, ಅದು ಖುಷಿ.
ಹೌದು.
ಅದನ್ನು ಮಾಡಿದೆ ಆಲ್ರೆಡಿ. ಓಕೆ, ಇವಾಗ ನೆಕ್ಸ್ಟ್ ಮಜಾ ಏನು ಗೊತ್ತಾ, ನಾನು ನಂತರ ರೆಡಿ ಮಾಡಬೇಕು, ಅವರು ಸಾವಿರಾರು ಜನ ವಾಸಿ ಮಾಡಬೇಕು, ಅದು ಇನ್ನೊಂದು ಕಿಕ್ಕು.
ರೆಡಿ ಮಾಡಿ. ಬಟ್ ನಾನು ನೋಡ್ದಂಗೆ ಯಾರೇ ಏನೇ ವಿದ್ಯೆ ಕಲ್ತ್ರು ಕೂಡ ಅದನ್ನ ಅವ್ರ ಹತ್ರನೇ ಸೇವ್ ಮಾಡಿ ಇಟ್ಟು ಹೋಗಿ ನೋಡ್ತಾರೆ. ಬಟ್ ನೀವು ಪ್ರತಿಯೊಂದು ನೀವೇನು ರಿಸರ್ಚ್ ಮಾಡ್ತೀರಾ, ಆ ರಿಸರ್ಚ್ ಮಾಡಿದ್ನ ಇಷ್ಟು ಜನಕ್ಕೆ ನಾನು ತಲುಪಿಸ್ಬೇಕು, ಗಲ್ಲಿ ಗಲ್ಲಿಲೂ ಕೂಡ ಹೀಲರ್ ಇರಬೇಕು ಅನ್ನೋ ಕಾನ್ಸೆಪ್ಟ್ ನಿಮಗೆ ಹೇಗೆ ಬಂತು? ಆ ಕಾನ್ಸೆಪ್ಟ್ ಕೇಳಕ್ಕೆ ಖುಷಿ ಆಗತ್ತೆ ನಮಗೆ.
ಸಿ that's what ನೀವೇ ಹೇಳಿದ್ರಲ್ಲ, ನನ್ನ ಡೇಟ್ ಆಫ್ ಬರ್ತಲ್ಲಿ ಎಸ್ ಅನ್ನೋದಿದೆ ಅಂತೇಳಿ.
<laughs>
ಸೊ ನನ್ನ ಎನರ್ಜಿ ಪ್ರಕಾರ I am the energy of ವಾತ. ವಾತ ಅಂದರೆ ಏನು ಗೊತ್ತಾ? ಆಕಾಶ ಮತ್ತು ವಾಯು ಇವೆರಡರ ಸಮ್ಮಿಲನ ವಾತ. ಸೊ ನನ್ನ ಒಂದು ಸ್ಟ್ರೆಂತ್ ಏನಪ್ಪ ಅಂದ್ರೆ ನನಗೆ ಟ್ರಾನ್ಸ್ಪರೆನ್ಸಿ.
ಓಕೆ.
ನಾನೊಂದಲ್ಲ, ವಾತ ನೇಚರ್ ಇರೋರು ಎಲ್ಲರೂ ಹಿಂಗೆ ಇರ್ತಾರೆ. ಇಲ್ಲೇನು ಯೋಚನೆ ಮಾಡ್ತಾರೆ, ಇಲ್ಲಿ ಮಾತಾಡ್ತಿರ್ತಾರೆ. ಇದಕ್ಕೆ ಆಪೋಸಿಟ್ ಕಫ ನೇಚರು, ಕುಮ್ಮನ್ ಗುಸ್ಕೋತಾರೆ, ಒಳಗೇನೋ ಒಂದು ಇರ್ತೈತೆ, ಹೊರಗೆ ಇನ್ನೊಂದೇನೋ ಮಾತಾಡ್ತಿರ್ತಾರೆ.
ಓಕೆ.
ಓಕೆ, ಹಂಗಂತಲ್ಲ, ಅವ್ರದ್ದೇ ಒಂದು ಸ್ಟ್ರೆಂತ್ ಇರುತ್ತೆ, ನಮ್ಮದೇ ಒಂದು ಸ್ಟ್ರೆಂತ್ ಇರುತ್ತೆ.
ಓಕೆ. ಸ್ಟ್ರೆಂತ್ ಇರುತ್ತೆ.
ನನಗೆ I have a vision very clear ಆಗಿ ನನಗೊಂದು ಗುರಿ ಇದೆ.
ಓಕೆ.
ನಾನು ಎಷ್ಟು ತಿಂತೀಯ? 2 ಇಡ್ಲಿ ಮೇಲೆ 3ನೇ ಇಡ್ಲಿ ತಿನ್ನೋಕ್ಕಾಗಲ್ಲ ಅಲ್ವಾ?
ತಿನ್ನಕ್ಕಾಗಲ್ಲ, ಆಗಲ್ಲ ಸರ್.
ನಾನು ಈ ಒಂದು TEM course ಯಾರೆಲ್ಲ ಮಾಡ್ತಾರೋ ಅವರೊಂದು ಕ್ಲಿನಿಕ್ ತೆಗಿಬೋದು, ಅಷ್ಟು ಸ್ಟ್ರೆಂತ್ ಇರುತ್ತೆ. ಕ್ಲಿನಿಕ್ ತೆಗೆಯೋದಕ್ಕಿಂತ ಅವರೊಂದು ಆಶ್ರಮನೇ ತೆಗಿಬೋದು.
ಖಂಡಿತ ಸುಮಾರು ಜನ ಕ್ಲಿನಿಕ್ ಮಾಡಿದ್ದಾರೆ, ಮತ್ತೆ ಎಷ್ಟು ಅವರ ಮನೆಗಳಲ್ಲಿ ಬಾಂಧವ್ಯ ಚೆನ್ನಾಗಿ ಬಿಲ್ಡ್ ಆಗಿದೆ, ಹೆಲ್ದಿಯಾಗಿದ್ದಾರೆ. ಏನ್ ನೀವು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತೀರಾ ಆ ಥರ ಮಾತು ಅವ್ರ ಕಡೆಯಿಂದನೂ ಬರುತ್ತೆ.
ಮನೆ ಅಂತಿದ್ರೆ ಊರನ್ನೇ ಸರಿ ಮಾಡ್ಬೋದು.
ಊರನ್ನೇ ಸರಿ ಮಾಡಿ. ಹೌದು.
ಒಬ್ಬ TEM student ಒಂದು ಗುರುವಿನ ಲೆಕ್ಕ.
ಒಂದು ಗುರು, ಒಂದು ಮಠ, ಒಂದು ಆಶ್ರಮ ಅಂತ ಏನಿರುತ್ತೆ, ಅಲ್ಲಿ ಏನೆಲ್ಲ ಅವ್ರು ಟೀಚ್ ಮಾಡ್ತಾರೆ, ಏನೆಲ್ಲ ಹೇಳ್ತಾರೆ, ಅದು ಆ ಒಂದು ಕ್ವಾಲಿಟೀಸನ್ನು ಒಬ್ಬ TEM ಸ್ಟೂಡೆಂಟಲ್ಲಿ ನೀವು ನೋಡ್ಬೋದು.
ಖಂಡಿತ ಸರ್.
ಯಾಕೆ ಅಂತಂದರೆ ಎಲ್ಲರೂ ಹೇಳ್ತಾರೆ ಆಧ್ಯಾತ್ಮ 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 ಅಂತೇಳಿ. ಆ ಆಧ್ಯಾತ್ಮನ ನಾವು TEM ಅಲ್ಲೇ ಕೊಟ್ಬಿಟ್ಟಿದ್ದೀವಿ in the form of 5 elements. ಆಕಾಶ ತತ್ವ, ಆಕಾಶ ಹೆಂಗಿರುತ್ತೆ? ಏನೇ ಕೊಟ್ಟರು ತಗೊಳುತ್ತೆ, ಏನೇ ಕೊಟ್ಟರೆ, that is acceptance.
ತಗೊಳತ್ತೆ.
ಏನು ಕೊಟ್ಟರೆ ತಗೊಳುತ್ತೆ ಅದು.
ಹೌದು,
ಆ ಅಕ್ಸೆಪ್ಟೆನ್ಸು ನಮ್ಮ TEM ಸ್ಟೂಡೆಂಟಲ್ಲಿ ಇರುತ್ತೆ.
ಖಂಡಿತ ಇರುತ್ತೆ ಸರ್.
ಓಕೆ, ಬರೋದು ಬರಲಿ, ಹೋಗೋದು ಹೋಗಲಿ.
ಖಂಡಿತ.
ಓಕೆ, ಆ ಒಂದು ಅದನ್ನು ಒರಿಜಿನಾಲಿಟಿ ಅಂತ ಕರಿತೀವಿ ನಾವು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ. ಅಂದರೆ ಆಕಾಶ ತತ್ವ, ನಾವು ಒಬ್ಬ ಸ್ಟೂಡೆಂಟ್ ನಮ್ಮ ಹತ್ರ ರಾಗ್, ಅವನು ಪೊಲೀಸ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, ರೈತ ಇರ್ಬೋದು, ಅವರು ನಮ್ಮ ಹತ್ರ ಬಂದಾಗ ಅವರಲ್ಲಿ ನಾವು ಪಂಚಭೂತಗಳನ್ನು ತುಂಬ್ತೀವಿ.
ಹೌದು.
ಯಾವಾಗ ಮೊದಲನೇ ತತ್ವ ಆಕಾಶ, ಯಾವಾಗ ಆಕಾಶ ತತ್ವನ ತುಂಬ್ತೀವೋ ಅವರಲ್ಲಿ ಒರಿಜಿನಾಲಿಟಿ ಬಂದ್ಬಿಡ್ತೈತೆ. ಅಂದರೆ ಇವಾಗ ನನ್ನ ಹತ್ರ ಆಕಾಶ ತತ್ವ ಇದ್ದಾಗ ನಿನ್ನನ್ನು ನಾನು ಎಂಟಿಯಾಗಿ ನೋಡ್ತೀನಿ.
ಓಕೆ ಸರ್, ಖಂಡಿತ.
ಆಕಾಶ ಅಂದ್ರೆ ಏನು? ಎಂಟಿ.
ಎಂಟಿ.
ನೀನು ನನಗೆ ಎಂಟಿ.
ಎಸ್.
ನೀನು ಹೆಣ್ಣ ಗಂಡ ಹುಡುಗಿನ ಅದ ಇದ ಮಣ್ಣ, ದೊಡ್ಡೋರ ಚಿಕ್ಕೋರ, ಶ್ರೀಮಂತರ ಬಡವರ, ನಿನ್ನಿಂದ ಏನು ಲಾಭ ಐತೆ ಲಾಭ ಇಲ್ಲ ಏನಿರಲ್ಲ.
ಏನು ಬರಲ್ಲ.
You are one energy body, that is the emptiness. ಆ ಎಂಟಿನೆಸ್ ನಮ್ಮ ಸ್ಟೂಡೆಂಟಿಗೆ ಬರುತ್ತೆ. ಸೊ ಹಾಗಾಗಿ ನಮ್ಮ ಎಲ್ಲ ಸ್ಟೂಡೆಂಟ್ಸ್ ಹೆಂಗಿರ್ತಾರೆ ಅಂದರೆ ಅವರೇ ಒಂದು ಗುರುವಿನ ಥರ.
ಗುರುವಿನ ಥರ.